N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ಕಾರ ವೀಕ್ಷಕರೇ. ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಕಲಕೇರಿಯಲ್ಲಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸದಸ್ಯರಾದ ಶ್ರೀ ಡಾಕ್ಟರ್ ನಾಗರಾಜ್ ಗೌರಿಬಿದನೂರ್ ಇವರ ಸಾರಥ್ಯದಲ್ಲಿ ಕಲಕೇರಿ ಗ್ರಾಮದ ಭಗೀರಥ ಸಮಾಜದ ಮುಖಂಡರಾದ ಭಾಗ್ಯವಂತ ಮೋಪಗಾರ್ ಇವರು ಕಲಕೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಿಸಿದ ಶಾಲಾಗಳ ಮಕ್ಕಳಿಗೆ ಉಚಿತ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕ ವಿತರಣಾ ಸಮಾರಂಭ ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಹೆಮ್ಮೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದ ಶ್ರೀ ಎಂ ಬಿ ಯಡ್ರಾಮಿ, ಶಾಲೆಗೆ ಭೂದಾನಿಗಳಾದ ಶ್ರೀ ವಿ ಕೆ ಜಾಲಹಳ್ಳಿಮಠ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರಾಜಮ್ಮ ಸಿರಸಂಗಿ, ಉಪಾಧ್ಯಕ್ಷರು ವಿಜಯಲಕ್ಷ್ಮಿ ಪರಶುರಾಮ್ ಬೇಡರ್, ವಿಶ್ವನಾಥ್ ರಾಠೋಡ್, ಸ್ಥಳೀಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ನಿರ್ಮಲಾ ರದ್ಲಿಮಠ್, ಆನಂದ್ ಅಡಕಿ, ಲಾಳೆ ಮಶಾಕ್ ವಲ್ಲ ವಲ್ಲಿಬಾವಿ, ಭವಾನಿ ಕಂಪ್ಯೂಟರ್ ಅಧ್ಯಕ್ಷರು ಹನುಮಂತ್ ವಡ್ಡರ್, ಮಲ್ಲು ನಾವಿ, ಸಿಆರ್ಪಿ ಇವರಾದ ಎಸ್ ಎಲ್ ನಾಯ್ಕೋಡಿ, ಸ್ಥಳೀಯ ಶಾಲೆಗಳ ಮುಖ್ಯ ಗುರುಗಳಾದ J B Kulkarni, D B Adki, S B Padashetty ಹಾಗೂ ಎಲ್ಲ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು, ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು, ಹಾಜರಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ, ಮನಗೂಳು.
हमारे ब्रह्म है, सारे विश्व को वो है दाता, सारे विश्व को वो है दाता, नारायण भगवान, नारायण भगवान। जय गुरुदेव, गुरु हमारे तन मन सब है, गुरु हमारे तन मन।
ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ತರನಾಗಿ ಕೆಜಿಎಸ್ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಈ ಕಾರ್ಯಕ್ರಮದ ಸರ್ವರ ಪರವಾಗಿ ನಾನು ಅವರನ್ನ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಾನು ಅವರನ್ನ ಕೋರ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ ಮುದ್ದು ಮಕ್ಕಳು ಸನ್ಮಾನ ಸ್ವೀಕರಿಸಿದ ಇರುವರಿಗೂ ಅಭಿನಂದನೆ. ಅದೇ ತರನಾಗಿ ಬಗೀರ ಸಮಾಜದ ಸನ್ಮಾನ. ಮುದ್ದು ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಇದರಿಂದ ಒಂದು ಸನ್ಮಾನ. ಶ್ರೀ ಅವರಾದಂತಹ ಶ್ರೀ ಸಿದ್ದಯ್ಯ ಅವರಿಗೂ ಕೂಡ ಬಗೆದ ಸನ್ಮಾನ.
ನಾವೇ ಅವರು ಎಸ್ ಡಿ ಎಂ ಸಿ ಸದಸ್ಯರು, ಇವರಿಗೂ ಎಸ್ ಎಲ್ ನಾಯ್ಕೋಡಿ ಅವರು, ಕೆ ಜಿ ಎಸ್ ಶಾಲೆಯ ಮುಖ್ಯ ಗುರುಗಳಾದಂಥ ಶ್ರೀ ಬಿ ಯು ಶಿರಗೂರ್ ಗುರುಮಾ ನಾನು ವಿನಂತಿಸ್ತಾ ಇದ್ದೀನಿ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ನಮ್ಮ ಭಾಗದಲ್ಲಿ ಅತ್ಯಂತ ವಿಜೃಂಭಣೆ ಹಾಗೂ ಒಂದು ವಿನೂತನ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾ ಎಲ್ಲ ದಾನಿಗಳು ಇರ್ತಾರೆ, ಆದರೆ ಅದನ್ನು ಹಂಚಿಕೊಳ್ಳುವ ಮನಸ್ಸು ಇರೋದಿಲ್ಲ. ಅದನ್ನು ಈ ಒಂದು ನಮ್ಮ ಕಾರ್ಯಕ್ರಮದ ಮೇನ್ ರೂವಾರಿಯಾಗಿರ್ತಕ್ಕಂಥ ಶ್ರೀಯುತ ಭಾಗ್ಯವಂತ ಮೋಪ್ಗಾರ್ ಅವರು ಮಕ್ಕಳಿಗೆ ಸುಮಾರು ನಾನು ನೋಡ್ತಾ ಇದ್ದೀನಿ ಎರಡು ವರ್ಷಗಳಿಂದ ತಮ್ಮ ಒಂದು ಈ ಡಾಕ್ಟರ್ ನಾಗರಾಜ್ ಗೌರಿಬಿದನೂರ್ ಇವರ ಒಂದು ಹಾಕಿಕೊಂಡಿರ್ತಕ್ಕಂಥ ಭಾರತ ಸರ್ಕಾರದ ಒಂದು ಸೇವೆಯಲ್ಲಿ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಸವಲತ್ತುಗಳನ್ನು ತಲುಪಿಸುವುದು ಅವರು ಏನಪ್ಪಾ ಅಂತ ಬಹಳಷ್ಟು ಮಹದಾಶೆಯನ್ನು ಹೊಂದಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಸುಮಾರು ಹದಿನೈದು ದಿನಗಳಿಂದ ನಿರಂತರವಾಗಿ ಎಲ್ಲ
ಕೇಂದ್ರ ಸರ್ಕಾರ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಯೋಜನೆಯಡಿಯಲ್ಲಿ ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ನಿರ್ದೇಶಕರು, ದಕ್ಷಿಣ ಭಾರತದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರಾಜ್ ಗೌರಿ ಬಿದನೂರು ಇವರ ಸಾರಥ್ಯದಲ್ಲಿ ಕಲಕೇರಿ ಕ್ಲಸ್ಟರ್ ವ್ಯಾಪ್ತಿಯ ಸರ್ಕಾರಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಿದ್ಧ ಉಡುಪುಗಳನ್ನು ನೀಡುವ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮಾತನಾಡೋಕ್ಕಿಂತ ಮುಂಚೆ ನಮ್ಮ ಶಿಕ್ಷಣದ ಮೇಲೆ ಅಪಾರ ಕಾಳಜಿಯನ್ನು ಹೊಂದಿ ಎರಡು ಮೂರು ವಿಷಯಗಳನ್ನು ಇಲ್ಲಿ ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ಸ್ಪಷ್ಟೀಕರಣವನ್ನು ನೀಡಿ ಈ ಕಾರ್ಯಕ್ರಮದ ಕುರಿತಾಗಿ ನಾನು ಮಾತನಾಡ್ತೇನೆ. ಮೊದಲನೇದಾಗಿ ಇಲ್ಲಿ ಸಾಕಷ್ಟು ಕ್ರೀಡಾ ಚಟುವಟಿಕೆಗಳು ನಡೀತಾ ಇದ್ವು. ಪಠ್ಯ ಜೊತೆ ಸಹಪಠ್ಯ ಚಟುವಟಿಕೆಗಳು ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ವು. ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ ಅನ್ನುವ ಮಾತನ್ನು ಹೇಳಿದರು. ಖಂಡಿತವಾಗಿ ಇದೇ ಶಾಲಾ ಆವರಣದಲ್ಲಿ ಇದೇ ವರ್ಷ ನಾವೊಂದು ವಲಯ ಮಟ್ಟ, ಸಾಧ್ಯವಾದರೆ ತಾಲೂಕಾ ಮಟ್ಟದ ಒಂದು ಕ್ರೀಡಾ ಯೋಜನೆಯನ್ನು ಖಂಡಿತವಾಗಿ ಆಯೋಜನೆ ಮಾಡ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಿಕೆ ಬಯಸ್ತೇನೆ. ಎರಡನೇದಾಗಿ, ಈ ಶಾಲೆಯಲ್ಲಿ ಎಂಟನೇ ತರಗತಿ ಹಿಂದೆ ಇತ್ತು.
ಕಾರಣಾಂತರಗಳಿಂದ ಈ ಕಲಕೇರಿಯಲ್ಲಿ ಸುತ್ತಮುತ್ತ ಏನು ಪ್ರೈವೇಟ್ ಶಾಲೆಗಳು, ಹೈಸ್ಕೂಲ್ಗಳು ಬಹಳಷ್ಟು ಆದವು. ಈ ಎಂಟನೇ ತರಗತಿಯನ್ನು ಅವರು ತಾವಾಗಿ ಕಡಿಮೆ ಮಾಡಿಕೊಂಡಿದ್ದಾರೆ. ಮತ್ತೆ ಇವತ್ತು ಪಾಲಕರು ಎಂಟನೇ ತರಗತಿಯನ್ನು ಪುನಃ ಪ್ರಾರಂಭಿಸಬೇಕು ಅಂತೇಳಿ ಇಲ್ಲಿ ಹೆಡ್ ಮಾಸ್ಟರ್ ಜೊತೆ ಒಂದು ಅರ್ಜಿಯನ್ನು ನಮ್ಮ ಕಾರಲ್ಲಿ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಅದನ್ನು ಮಾನ್ಯ ಉಪನಿರ್ದೇಶಕರ ಕಚೇರಿಗೆ ತಲುಪಿಸಿದ್ದೇನೆ. ಅಲ್ಲಿ ಬೆಂಗಳೂರಿನಿಂದ ಅದು ಮಂಜೂರು ಆಗಬೇಕು. ಹೀಗಾಗಿ ಅಲ್ಲಿ ಕೂಡ ಅದು ಕಡತ ಹೋಗಿದೆ. ಬಹುಶಃ ಈ ವರ್ಷ ಆಗದೇ ಇದ್ರೂ ಕೂಡ ಆಗುವ ಎಲ್ಲ ಚಾನ್ಸಸ್ ಇದೆ. ಆಗದೇ ಇದ್ರೂ ಕೂಡ ಖಂಡಿತವಾಗಿ ನಾವು ಮುಂದಿನ ವರ್ಷ ಮತ್ತು ಇದರಲ್ಲಿ ಓಡಾಡಿರ್ತಕ್ಕಂಥ ಮೋಪಗಾರ್ ಅವರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಕೆಲಸ ಮಾಡಿದ್ದೀರಿ ಎಲ್ಲರಿಗೆ ನಮ್ಮ ಬಿ ಒ ಕಚೇರಿ ಪರವಾಗಿ ವೈಯಕ್ತಿಕವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ನಾನು ಬಯಸ್ತೇನೆ.
ಸದಸ್ಯರಿದ್ದಾರೆ. ಒಂದು ಕರ್ನಾಟಕಕ್ಕೆ ಏನಾದರೂ ನಾವು ಕೊಡುಗೆ ಕೊಡಬೇಕನ್ನೋ ಉದ್ದೇಶದಿಂದ ಅವರು ಈ ಕಾರ್ಯಕ್ರಮವನ್ನು ನಾವು ಪ್ರತಿಯೊಂದು ಹಳ್ಳಿಗಳಿಗೆ, ಪ್ರತಿಯೊಂದು ಗ್ರಾಮೀಣ ಪ್ರದೇಶಕ್ಕೆ ಮುಟ್ಟಿಸ್ಬೇಕನ್ನೋ ಉದ್ದೇಶದಿಂದ ಒಬ್ಬ ಭಗೀರಥ ಸಮಾಜದ ಮುಖ್ಯಸ್ಥರಾಗಿ, ಮುಖ್ಯವಾಗಿ ಒಂದು ಗ್ರಾಮೀಣ ಪ್ರದೇಶದ ಕಳ ಕಳಕಳಿಯನ್ನು ಹೊಂದಿರತಕ್ಕಂಥ ಗೌರಿ ಬಿದನೂರ್ ಸರ್ ಅವರು ನಮ್ಮ ಭಾಗ್ಯವಂತ ಮೋಪ್ಗಾರ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ನೋಡಪ್ಪ ಹಿಂಗೊಂದು ಯೋಜನೆ ಇದೆ, ಆ ಯೋಜನೆ ಅಡಿಯಲ್ಲಿ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬ್ಯಾಗ್ ಆಗಿರ್ಬೋದು ಅಥವಾ ಬಟ್ಟೆಗಳಾಗಿರ್ಬೋದು ಅಥವಾ ಕಂಪ್ಯೂಟರ್ ಆಗಿರ್ಬೋದು.
ಸರ್ಕಾರದ ರಾಷ್ಟ್ರೀಯ ಸ್ವಯ ಸಾಕ್ಷರತಾ ಆಂದೋಲನ ಅಡಿಯಲ್ಲಿ ಕಲಿಕೆ ಗ್ರಾಮದಲ್ಲಿ ಭಾಗ್ಯವಂತ ಮೋಪಗಾರವರು ಈ ಒಂದು ಕಾರ್ಯಕ್ರಮ ಬಹಳ ಅಮೋಘವಾಗಿ ನಡೆಸಿಕೊಟ್ಟಿದ್ದಾರೆ. ಅವರೇ ಗುರು ಮಡಿವಾಳೇಶ್ವರ ಹಾಗೂ ನಮ್ಮ ಗುರು ದೇವರಾದಂಥ ಜಯಶಾಂತರ ಶಿವಾಚಾರ್ಯರ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲಿ ಅಂತ ಹೇಳಿ ನಾನು ವೇದಿಕೆ ಮೇಲೆ ಘಂಟಾಘೋಷವಾಗಿ ತಮ್ಮೆಲ್ಲರ ಪರವಾಗಿ ಹೇಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಬಹಳ ಅಮೂಲ್ಯ ಇದೆ ಮತ್ತು ಮೇಲಾಗಿ ಕೇಂದ್ರ ಸರ್ಕಾರದಿಂದ ಹಾಕಿಕೊಂಡಂಥ ಕಾರ್ಯಕ್ರಮಗಳು ಹಳ್ಳಿವರೆಗೆ ತಲುಪಬೇಕಾದ್ರೆ ಸಣ್ಣ ಕೆಲಸ ಅಲ್ಲ. ಈ ಒಂದು ಕಾರ್ಯಕ್ರಮದ ಯೋಜನೆ ಬಹಳ ಅಮೋಘ ಅದ ಮತ್ತು ಮೇಲಾಗಿ ಮುಂದಿನ ದಿನಮಾನಗಳಲ್ಲಿ ಇದೇ ಪ್ರಕಾರ ಭಾಗ್ಯವಂತ ಮೋಪಗಾರರು ಹಾಗೂ ಅವರ ಸಹಪಾಠಿಗಳು ಅಥವಾ ಅವರ ಸ ಜೊತೆ ಒಡನಾಟ ಇದ್ದಂಥವರೆಲ್ಲರೂ ಕೂಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸ ಆಗಿದ್ದಕ್ಕಾಗಿ ತುಂಬ ಧನ್ಯವಾದಗಳು.